Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಸೋಮವಾರದ ಎಪಿಸೋಡಿನ ರಿವ್ಯೂ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಮಂಡೇ ಎಪಿಸೋಡಲ್ಲಿ ಏನೇನೆಲ್ಲ ನಡೀತು ಅನ್ನೋದನ್ನು ನಿಮ್ಮ ಮುಂದೆ ಫಟಾಫಟ ಹೇಳ್ತಾ ಹೋಗ್ತೀನಿ. ಫಸ್ಟು ನನಗನ್ಸಿದ್ದನ್ನು ನಾನು ಹೇಳ್ಬಿಡ್ತೀನಿ. ಏನಪ್ಪ ಅಂತಂದರೆ, ಈ ದುರಂಕಾರಕ್ಕೆ ತಿರಸ್ಕಾರವೇ ಮದ್ದು ಅನ್ನೋದು ಒಂದು ಗಾದೆ ಮಾತಿದೆ ನಮ್ಮಲ್ಲಿ ಹೇಳ್ತಾರೆ ಗಾದೆ ಮಾತನ್ನ. ಅಂದರೆ ದುರಂಕಾರಕ್ಕೆ ತಿರಸ್ಕಾರವೇ ಮದ್ದು, ಆಯ್ತಾ? ದುರಂಕಾರ ಅತಿಯಾದಾಗ ಜನಗಳಾಗ್ಲಿ ಯಾರಾಗ್ಲಿ ಇಗ್ನೋರ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ನಮ್ ಇದು ಬೇಡ, ಇದು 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 ಏಸ್ಕೆ ಇದು ಬೇಡ ಅಂತೇಳಿ ಇಗ್ನೋ ಜಸ್ಟ್ ಇಗ್ನೋರ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈಗ ನಮ್ಮ ಅಶ್ವಿನಿ ಗೌಡ ಅವರ ಕತೆ ಕೂಡ ಹಾಗೇ ಆಗಿರೋದು. ತುಂಬ ಓವರ್ ಆದಾಗ ದುರಂಕಾರ, ಅದೇ ರೀತಿ ಜಾನ್ವಿ ಅವ್ರದ್ದು ತುಂಬ ಓವರ್ ಆದಾಗ ದುರಂಕಾರ, ಎಲ್ಲರೂ ಈಗ ಅಸಡ್ಡೆ ಮಾಡ್ತಾ ಇದ್ದಾರೆ, ಸೈಡಿಗೆ ಹಾಕ್ತಾ ಇದ್ದಾರೆ, ನೆಗ್ಲಿಸಮ್ ತೋರಿಸ್ತಾ ಇದ್ದಾರೆ, ಯಾರು ಅವ್ರ ಬಗ್ಗೆ ತಲೆ ಕೆಡಿಸ್ಕೊಂತ ಇಲ್ಲ. ಓಕೆ, ಎಪಿಸೋಡಿಗೆ ಬರೋಣ. ಎಪಿಸೋಡು ತುಂಬ ಚೆನ್ನಾಗಿ ಸ್ಟಾರ್ಟ್ ಆಯಿತು. ಆದರೆ ಇಲ್ಲಿ ಒಂದನ್ನ ಅರ್ಥ ಮಾಡ್ಕೋಬೇಕಾಗಿರೋದು, ಒಂಟಿಯವರು ಆಯ್ತಾ ಜಂಟಿಗಳನ್ನ ಸ್ಲೇವ್ ಥರ ಆಯ್ತಾ ಅವ್ರ ಮನೆ ಕೆಲ್ಸಕ್ಕೆ ಬಂದವ್ರ ಥರ ನಡ್ಸ್ಕೊಳೋದೇನಿದೆ ಅದು ತುಂಬ ದೊಡ್ಡ ತಪ್ಪು. ಅದನ್ನ ಅಶ್ವಿನಿ ಗೌಡ ಅವರು ಮಾಡಕ್ ಹೊರಟ್ರು. ಆದರೆ ಜೋಡಿಯಾಗಿ ಇರುವಂಥವರಿಗೆ ಯಾವಾಗ ನಮ್ಮ ಕಿಚ್ಚ ಸುದೀಪ್ ಅವರು ವಾರದ ಕತೆ ಕಿಚ್ಚನ ಜೊತೆಲಿ ಮಕ್ಕುಗಿದ್ರು ಅಂದ್ರೆ, ನೀವು ಬರೀ ಅವ್ರ ಸೇವೆ ಮಾಡ್ಕೊಂಡಿದ್ರಿ, ಮನೆ ಕೆಲಸ ಮಾಡ್ಕೊಂಡಿದ್ರಿ, ಅಂದ್ರೆ ಬಿಗ್ ಬಾಸ್ ಹೌಸಲ್ಲಿ ಕೆಲಸ ಮಾಡ್ಕೊಂಡಿದ್ರಿ, ನೀವೇನು ಈ ವಾರ ಕಿತ್ತು ದಬ್ಬಾಕಿಲ್ಲ ಅಂತ ಯಾವಾಗ ಬಿಗ್ ಬಾಸ್ ಅವ್ರು ಹೇಳಿದ್ರು, ಅದು ಜಂಟಿಯಾಗಿರುವಂತಹ ಅಷ್ಟು ಕಂಟೆಸ್ಟೆಂಟ್ಗಳ ತಲೆಗೋಯ್ತು ಆಯ್ತಾ. ಅದನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರು. ಅದು ರಿಷಿಕಾ ಶೆಟ್ಟಿ ಆಗಿರ್ಬೋದು, ಅಶ್ವಿನಿ ಆಗಿರ್ಬೋದು, ಅದೇ ರೀತಿ ಮಂಜು ಭಾಷಿಣಿ, ಅಭಿಷೇಕು ಎಲ್ಲರೂ ಕೂಡ ಅರ್ಥ ಮಾಡ್ಕೊಂಡ್ರು. ನಾನು ಅದನ್ನೇ ಹೇಳಿದ್ದು, ಹೋದ ವಾರದಲ್ಲಿ ಗಿಲ್ಲಿ ನಟ ಏನೆಲ್ಲ ಕ್ವಾಟ್ಲೆ ಕೊಡ್ತಾ ಇದ್ರಲ್ಲ, ಅವನಿ ಅವನು ಕರೆಕ್ಟಾಗಿ ಗೊತ್ತು ಅವನಿಗೆ. ಇಲ್ಲಿ ನಾವು ಬಂದಿರೋದು ಪ್ರೇಕ್ಷಕರನ್ನ ಎಂಟರ್ಟೈನ್ಮೆಂಟ್ ಮಾಡೋಕ್ಕೆ, ನಾವು ಎಂಟರ್ಟೈನ್ಮೆಂಟ್ ಮಾಡಬೇಕು ಅಂತ ಅವ್ನು ಸೂಪರಾಗಿ ಎಂಟರ್ಟೈನ್ಮೆಂಟ್ ಮಾಡ್ದ. ಅಂದ್ರೆ ನೋಡುವಂಥವ್ರನ್ನ ಎಂಗೇಜಾಗಿ ಇಟ್ಕೊಂಡ ಗಿಲ್ಲಿ ನಟ, ಅದು ಸೂಪರು. ನಿನ್ನ ಕೆಲವರು ಸ್ವಲ್ಪ ಬಿಗ್ ಬಾಸ್ ಹೌಸಲ್ಲಿ ಅಡುಗೆ ಮಾಡ್ಕೊಂತ, ಬಿಗ್ ಬಾಸ್ ಹೌಸಲ್ಲಿ ಕೆಲಸ ಮಾಡ್ಕೊಂತಾನೆ ಸೈಲೆಂಟ್ ಆಗಿದ್ರು. ಯಾವಾಗ ನಮ್ಮ ಕಿಚ್ಚ ಸುದೀಪ್ ಸರ್ ಅವ್ರ ಮಕ್ಕುಗಿಯೋಣ, ಈ ವಾರ ಫಸ್ಟ್ ಸೋಮವಾರನೇ ಅಂದ್ರೆ ಮಂಡೇ ದಿನ ಎಪಿಸೋಡಲ್ಲಿ ನಂಗೆ ನೋಡೋಕೆ ಅನ್ನಿಸ್ತು, ಎಲ್ಲರಿಗೂ ತಲೆಗೆ ಹೋಗಿದೆ, ನಮ್ಮ ನಾವ್ ಯಾವಾಗ ಗಂಟು ಮುಟ್ಟೆ ಕಟ್ತೀವೋ ಗೊತ್ತಿಲ್ಲ, ನಾವ್ ಯಾವಾಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತೀವೋ ಗೊತ್ತಿಲ್ಲ. ಹಾಗಾಗಿ ನಾವು ಇಲ್ಲಿ ನಮ್ಮನ್ನ ನಾವು ಆಯ್ತಾ ಪ್ರೂವ್ ಮಾಡ್ಕೋಬೇಕು. ಅದಲ್ದೇನೆ ಹೊರಗಡೆ ನೋಡುವಂತಹ ಪ್ರೇಕ್ಷಕನ್ನ ಎಂಗೇಜಾಗಿ ಇಟ್ಕೋಬೇಕು. ನಾವ್ ಏನ್ ಮಾಡ್ತೀವಿ ಅನ್ನೋದನ್ನ ಅವ್ರು ನೋಡೋಕ್ಕೆ ಕಾಯ್ಬೇಕು, ಆ ರೀತಿ ಇಟ್ಕೋಬೇಕು ಅನ್ನೋದು ಅವ್ರ ತಲೆಗೋಯ್ತು. ಎಪಿಸೋಡ್ ಸ್ಟಾರ್ಟ್ ಆಗ್ತಿದ್ದಂಕನೆ ಫಸ್ಟ್ ಸ್ಟಾರ್ಟ್ ಆಗಿದ್ದೇನೆ ಜಗಳದಿಂದನೇ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಏನು ಜಂಟಿಗಳ ಮಾಡಿದ ತಪ್ಪಿಗೆ ನಮ್ಮ ಅಶ್ವಿನಿ ಗೌಡ ಅವರ ತಂಡ ಏನಿದೆ ಒಂಟಿ ಆಯ್ತಾ, ಒಂಟಿ ಟೀಮಿಗೆ ಆಯ್ತಾ ಬಿಗ್ ಬಾಸ್ ಅವರು ಶಿಕ್ಷೆ ಕೊಟ್ಟರು, ಮಕ್ಕುಗುರು, ಸರಿನಾ? ಅದಕ್ಕೆ ಕಿರ್ಚಾಡಿದ್ರು ಅಶ್ವಿನಿ ಗೌಡ ಹಾಗೆ ಹೀಗೆ, ಅದ್ರ ಜೊತೆಗೆ ಜಾನ್ವಿನೂ ಸೇರ್ಕೊಂಡು ಏನೇನೆಲ್ಲ ಮಾತುಗಳು ಆಯ್ತಾ, ಗಾಂಚೇಲಿ ಆಯ್ತಾ, ಹಾ ಏನೇನೋ ಮಾತುಗಳು ಆಯ್ತಾ, ಕೋತಿಗಳು ಹಾಗೆ ಹೀಗೆ ಅಂದ್ರೆ ಬಳಸಿದಂತಹ ಲ್ಯಾಂಗ್ವೇಜ್ ಏನಿದೆ, ಅಶ್ವಿನಿ ಮತ್ತು ನಮ್ಮ ಅಶ್ವಿನಿ ಗೌಡ ಮತ್ತು ಜಾನ್ವಿ ತುಂಬ ತಪ್ಪು, ತುಂಬ ರಾಂಗ್ ವರ್ಡ್ ಆಯ್ತಾ. ಜೋಡಿಗಳಲ್ಲಿರೋರು ಯಾರೂ ಕೂಡ ಇವ್ರ ಮನೆ ಕೆಲ್ಸಕ್ಕೆ ಬಂದಿಲ್ಲ, ಅವ್ರು ಗೇಮ್ ಆಡಕ್ ಬಂದಿದ್ದಾರೆ, ಅವ್ರು ಗೇಮ್ ಆಡ್ತಾರೆ. ನೀವ್ ಹೇಗೆ ನಾನು ರಾಜ ಮಾತೆ ಅಂತೀರೋ ಅದೇ ರೀತಿ ಅವರು ಕೂಡ ಜಂಟಿಗಳಾಗಿದ್ದಾರೆ, ಅವ್ರಿಗೂ ಒಂದು ಗೇಮ್ ಇದೆ, ಗೇಮ್ ಆಡಲೇಬೇಕು ಆಯ್ತಾ. ಆದ್ರೆ ಅಶ್ವಿನಿ ಗೌಡ ಅವರು ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ನೀವು ರಾಜ ಮಾತೆ ಅಂದ್ರೆ ಎಲ್ಲರನ್ನು ಪ್ರೀತಿಯಿಂದ ನಿಮ್ಮ ಕೈಯಲ್ಲಿ ಇಟ್ಕೋಬೇಕು, ನೀವು ಸಂಪಾದನೆ ಮಾಡ್ಕೋಬೇಕು. ಅದ್ಬಿಟ್ಟು ನೀವು ದುರಂಕಾರದಿಂದ ನಾನು ಆಯ್ತಾ ಅವ್ರನ್ನ ನಾನು ಬಗ್ಗಿಸ್ತೀನಿ ಅಂತೇಳಿ ನೀವು ಹೊರಟ್ರೆ ಅದು ಖಂಡಿತವಾಗೂ ಆಗಲ್ಲ. ಅದೇ ಹೇಳೋದು, ಈಗ ಯಾರು ಕೂಡ ಆಯ್ತಾ ಅಶ್ವಿನಿ ಅವ್ರಿಗೆ don't care ಅನ್ನಂಗಾಗಿದ್ದಾರೆ. ಅದರಲ್ಲಿ ಒಂಟಿ ಟೀಮಲ್ಲಿರುವಂತಹ ನಮ್ಮ ರಕ್ಷಿತಾ ಅವರಾಗಿರ್ಬೋದು, ಮಲ್ಲಮ್ಮ ಆಗಿರ್ಬೋದು, ಧ್ರುವತ ಧ್ರುವಂತ ಆಗಿರ್ಬೋದು, ಧನುಷ್ ಗೌಡ ಆಗಿರ್ಬೋದು ಆಯ್ತಾ. ಇವರು ಯಾವಾಗ ಅಶ್ವಿನಿ ಗೌಡ ಜಾನ್ವಿ ಅವ್ರು ಮಾಡ್ತಿರೋ ತಪ್ಪು ಅಂತ ಗೊತ್ತಾಯ್ತು, ಅವ್ರು ಸ್ವಲ್ಪ ಸೈಡಿಗೆ ಹೋದ್ರು. ಅವ್ರು ಇವ್ರದ್ದು ಜಗಳಕ್ಕೆ ಬರಲಿಲ್ಲ, ಇವ್ರ ಜಗಳಕ್ಕೆ ಎಂಟ್ರಿನೇ ಆಗ್ಲಿಲ್ಲ. ಅವ್ರಿಗೆ ಗೊತ್ತಾಯ್ತು ಅಶ್ವಿನಿ ಗೌಡ ಮತ್ತು ಜಾನ್ವಿ ಮಾಡ್ತಿರೋ ತಪ್ಪು, ಅದು ಮಾಡಬಾರ್ದು ಅಂತ. ಆದ್ರೆ ತುಂಬಾ ಓವರ್ ಆಗಿ ಹೋದ್ರು ಅಶ್ವಿನಿ ಗೌಡನು ಜಾನ್ವಿನು. ಕೊನೆಗೆ ಅಭಿಷೇಕ್ ಮತ್ತು ಅಶ್ವಿನಿ ಫೈಟಿಗೆ ಹೋದ್ರು. ಯಾಕೆ ಅಂತಂದ್ರೆ ಗಾಂಚಲಿ ಅಂತ ಯಾಕೆ ಹೇಳ್ತೀರಾ, ಯಾರಿಗೆ ಹೇಳ್ತಿದ್ದೀರಾ ಗಾಂಚಲಿ ಅಂತೇಳಿ ಎಲ್ಲರೂ ಆಯ್ತಾ, ರಿಷಿಕಾ, ಮಂಜು ಭಾಷಿನಿ ಎಲ್ಲರೂ ಜಗಳಕ್ಕೆ ಹೋದ್ರು. ಕೊನೆಗೆ ಆಯ್ತಾ ಒಂದು ಮಾತನ್ನು ಉಪಯೋಗಿಸ್ತಾರೆ ಅಶ್ವಿನಿ ಗೌಡ ಅವರು, ಯಾರಿಗೆ, ನಮ್ಮ ಗಿಲ್ಲಿ ನಟನ್ಗೂ ಮತ್ತೆ ನಮ್ಮ ಕಾವ್ಯ ಅವರು ಇಬ್ರು ಜಂಟಿ ಆಗಿದಾರಲ್ಲ, ಕಾವ್ಯಂಗೆ ಒಂದು ಮಾತು ಉಪಯೋಗಿಸ್ತಾರೆ, ನೀನು ಫ್ರೀ ಪ್ರಾಡಕ್ಟ್ ಅನ್ನೋದನ್ನ, ಫ್ರೀ ಪ್ರಾಡಕ್ಟ್ ಅನ್ನೋದನ್ನ ಅಶ್ವಿನಿ ಗೌಡ ನಮ್ಮ ಕಾವ್ಯ ಅವರಿಗೆ ಉಪಯೋಗಿಸ್ತಾರೆ. ಅಶ್ವಿನಿ ಗೌಡನ್ಗೆ ಅರ್ಥ ಆಗುತ್ತಾ ಇಲ್ವಾ, ಸೆನ್ಸ್ ಇದೆಯಾ ಇಲ್ವಾ ಗೊತ್ತಿಲ್ಲ. ಫ್ರೀ ಪ್ರಾಡಕ್ಟ್ ಅಲ್ಲ ರೀ ಅಶ್ವಿನಿ ಅವರೇ, ಅಶ್ವಿನಿ ಗೌಡ ಅವರೇ ಫ್ರೀ ಪ್ರಾಡಕ್ಟ್ ಅಲ್ಲ ಕಾವ್ಯ. ಕಾವ್ಯ ಕೂಡ ಒಂದು ಕಂಟೆಸ್ಟೆಂಟ್, ಕಾವ್ಯ ಕೂಡ she also celebrity ಆಯ್ತಾ. ರೀಸೆಂಟಾಗೆ ಸಿನಿಮಾ ಮಾಡಿ ಬಿಗ್ ಬಾಸ್ ಮನೆ ಒಳಗಡೆ ಬಂದಿದ್ದಾರೆ, she also celebrity. Kavya celebrity ಆಗಿರೋದ್ರಿಂದನೇ big boss ಮನೆ ಕರ್ಕೊಂಡ್ ಬಂದಿರೋದು. ನೀವು ಗಿಲ್ಲಿ ನಟನ್ ಜೊತೆಗೆ ನೀವು ಜೋಡಿ ಆಗಿರೋದಕ್ಕೆ, ಜಂಟಿ ಆಗಿರೋದಕ್ಕೆ ಗಿಲ್ಲಿ ನಟನ್ ಬಿಟ್ರೆ ನೀನು ಏನು ಅಲ್ಲ, ನೀನು ಪ್ರೀ ಪ್ರಾಡಕ್ಟ್ ಅಂತ ಕಾವ್ಯ ಅವ್ರಿಗೆ ಹೇಳಿದ್ದು ತುಂಬಾ ತಪ್ಪು. ನೀವು ಅದು ಎಷ್ಟು ಜನ ಒಪ್ಕೊಂತೀರಲ್ಲ, ಅದು ತುಂಬಾ ರಾಂಗ್ ವರ್ಡ್ ಅದು. ಸುದೀಪ್ ಸರ್ ನೀವು ಇದನ್ನ ಕೇಳಬೇಕು. ಅದು ಕಾವ್ಯನಿಗೆ ತುಂಬಾ ಸಿಟ್ಟು ಬಂತು, ನಾನು ಯಾಕೆ ಫ್ರೀ ಪ್ರಾಡಕ್ಟ್ ಆಗ್ಲಿ ಆಯ್ತಾ, ನಾನು ಯಾಕ್ರಿ ನೀವು ತಪ್ಪು, ನೀವು ಆ ಥರ ಎಲ್ಲ ಮಾತಾಡಬಾರ್ದು ಅಂತ ಕಾವ್ಯ ಫುಲ್ ರೇಸ್ ಆದ್ರು. ಅದು ರೈಟ್ ಇದೆ, ಕಾವ್ಯ ಹೇಳ್ತಿರೋದು ಸರಿ ಇದೆ ಆಯ್ತಾ. ಯಾರಾದ್ರೂ ನಮ್ಮನ್ನ ಏ ನೀನೊಂದು ಫ್ರೀ ಪ್ರಾಡಕ್ಟ್ ಯೋಚನೆ ಮಾಡಿ, ಒಂದು ಬಾಡಿ ಲ್ಯಾಂಗ್ವೇಜ್ ಏ ನೀನೊಂದು ಫ್ರೀ ಪ್ರಾಡಕ್ಟ್ ಅಂತ ಅದು ಹೆಂಗಿರುತ್ತೆ, ಅದು ಅದು ಕೇಳಿಸ್ಕೊಳಕ್ಕೆ ಹೆಂಗಿರುತ್ತೆ ಗೊತ್ತಾ? ಕಾವ್ಯ ಅಲ್ಲಿ ಚೆನ್ನಾಗಿ ಕೊಟ್ಟರು ಅಶ್ವಿನಿ ಗೌಡ್ಗೆ. ನಾನು ಎಲ್ಲೆಲ್ಲಿ ಅಶ್ವಿನಿ ಗೌಡ ಜಾನ್ವಿ ತಪ್ಪು ಮಾಡಿದ್ರು ಅಂತ ನಿಮ್ಗೆ ಹೇಳಕ್ ಹೋಗ್ತಾ ಇದ್ದೀನಿ ಆಯ್ತಾ. ಅದಾದ ನಂತರ ಬೆಳಿಗ್ಗೆ ಆಯಿತಾ, ಬೆಳಿಗ್ಗೆ ಯಥಾಸ್ಥಿತಿಯಂತೆ ಪಾಪ ಅವರು ಜಂಟಿಗಳು ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ಕೊಂಡು ಎಲ್ಲ ಇದ್ರು, ತಿಂಡಿ ಟಿಫನ್ ಎಲ್ಲ ಮಾಡಿದರು. ಇವರು ಅಲ್ಲಿಂದ ಸ್ಟಾರ್ಟ್ ಮಾಡಿದರು ಅಲ್ಲಿಂದ ಸ್ಟಾರ್ಟ್ ಮಾಡಿದರು ನೀವು ಮಾಡಿದ್ ನಾವು ತಿನ್ನಲ್ಲ, ನೀವು ಅಡುಗೆ ಮನೆ ಯೂಸ್ ಮಾಡೋಂಗಿಲ್ಲ, ನಮ್ಮ ಗ್ರಾಸರಿ ಎಲ್ಲ ದಿನಸಿ ಎಲ್ಲ ತೆಗೆದಿಟ್ಕೊಂಡ್ರು, ಅಡುಗೆ ಮನೇಲಿ ದಿನಸಿ ಎಲ್ಲ ತೆಗೆದಿಟ್ಕೊಂಡ್ರು, ನೀವು ಮಾಡಿದ್ ತಿನ್ನಲ್ಲ ಅಂದರು. ಅವ್ರ ಪಾಪ ಊಟ ಟಿಫನ್ ಮಾಡಕ್ಕೆ ಟೇಬಲ್ ಮೇಲೆ ಕೂತ್ರೆ ಆ ಟೇಬಲ್ ಮೇಲೆ ಕೂತ್ಕೊಬೇಡಿ, ಹೋಗಿ ಕೆಳಗೆ ಕೂತ್ಕೊಳ್ಳಿ, ನಿಮ್ಮ ಟೇಬಲಿಗೆ ಹೋಗಿ ಅಂದ್ರು. ನಮ್ಮ ಗಿಲ್ಲಿ ನಟ ಅಂತೂ ಮುಂದೆ ಮುಂದೆ ಹೋಗಿ ತಿಂತ ತಿಂತ ಉರಿಸ್ತಾ ಇದ್ದ. ಅಂದರೆ ಇದಿದೆಯಲ್ಲ, ಇದು ಈ ಈ ಈ ಹ್ಯಾಂಗ್ ಓವರ್ ಇದೆಯಲ್ಲ, ರಾಜಮಾತೆ ಅನ್ನೋ ಹ್ಯಾಂಗ್ ಓವರು, ಅದು ನಿಜವಾಗ್ಲೂ ಕೂಡ ಅಶ್ವಿನಿ ಗೌಡ ಅವರಿಗೆ ಎಷ್ಟು ಬ್ಯಾಡ್ ಆಯ್ತಾ ತಂದು ಕೊಡ್ಬೇಕು ಅಷ್ಟು ತಂದು ಕೊಡ್ತಾರೆ. ಹೊರಗಡೆಯಲ್ಲಿ ನೋಡುವ ಪ್ರೇಕ್ಷಕರು ಏನಂತಿದ್ದಾರೆ ಗೊತ್ತಾ, ಅಶ್ವಿನಿ ಗೌಡ ಯಾಕೆ ಹಿಂಗೆ ಆಡ್ತಿದ್ದಾರೆ, ಇಷ್ಟು ದುರಂಕಾರ ಎಂತಕ್ಕೆ ಅಂತಿದ್ದಾರೆ. ಅದ್ರ ಜೊತೆ ಜಾನ್ವಿ ಬಳಸಿದ್ದು ಇದೆಯಲ್ವ, ಅಂದರೆ ಗಾಂಚಲಿ ನಿಮಗೆಲ್ಲ, ನಿಮಗೆ ದುರಂಕಾರ, ನಿಮಗೆ ಗಾಂಚಲಿ. ಜಾನ್ವಿ ಅವರೇ, ಅವರಿಗಲ್ಲ ಗಾಂಚಲಿ, ನಿಮಗೆ ಗಾಂಚಲಿ. ನೀವು ಯೂಸ್ ಮಾಡುವ ವರ್ಡ್ಗಳ ಮೇಲೆ ಗಮನ ಇರಲಿ. ಪ್ರತಿಯೊಂದನ್ನು ಕೂಡ ಪ್ರೇಕ್ಷಕರು ನೋಡ್ತಿದ್ದಾರೆ, ಪ್ರತಿಯೊಂದನ್ನು ಪ್ರೇಕ್ಷಕರು ನೋಡ್ತಿದ್ದಾರೆ ಆಯ್ತಾ. ರಕ್ಷಿತಾ, ರಕ್ಷಿತನ ಬಗ್ಗೆ ಹೇಳಲೇಬೇಕು. ಎಲ್ಲರನ್ನೂ ಅಬ್ಸರ್ವ್ ಮಾಡಿದ್ರು. ರಕ್ಷಿತಾ ಒಂದು ಮಾತು ಹೇಳ್ತಾರೆ, ಇಲ್ಲಿ ಅವ್ರ ಹತ್ರ ನಾವು ಕಷ್ಟವಾದ ಕೆಲಸ ಕೊಟ್ಟು ಅವ್ರನ್ನ ಎಂಟರ್ಟೈನ್ಮೆಂಟ್ ಮಾಡಿಸ್ಬೇಕು, ಅದು ಬಿಟ್ಟು ನಾವು ಅವ್ರನ್ನ ದಬ್ಬಾಳಿಕೆ ಮಾಡಬಾರ್ದು ಅಂತಾರೆ. ಅದು ಕರೆಕ್ಟ್, ಆ ಹುಡುಗಿಗಿರುವ ಮೆಚುರಿಟಿ. ಅದಾದ ನಂತರ ನಮ್ಮ ರಕ್ಷಿತಾ ಒಂದು ಮಾತು ಹೇಳ್ತಾರೆ, ನನ್ನ ರಕ್ತ ಕನ್ನಡದ ರಕ್ತ ಅಂತಾರೆ ರಕ್ಷಿತಾ. ಅಂದರೆ ನಂದು ಬ್ಲಡ್ ಇದೆಯಲ್ಲ, ನನ್ನ ನೆತ್ತೆರು, ನೆತ್ತೆರು ಅಂದರೆ ತುಳುವಲ್ಲಿ ಬ್ಲಡ್ ಅಂತೇಳಿ ಆಯಿತಾ, ರಕ್ತ ಆಯಿತಾ. ನನ್ನ ನೆತ್ತೆರು ಬಂದು ಕನ್ನಡದ್ದು ಆಯಿತಾ, ನನ್ನ ರಕ್ತ ಕನ್ನಡದ್ದು, ಕರ್ನಾಟಕದ್ದು ನನ್ನ ರಕ್ತ ಅಂತ ಹೇಳ್ತಾರೆ. ನನ್ನ ರಕ್ತ ಕರ್ನಾಟಕದ್ದು ಅಂತ ಹೇಳ್ತಾರೆ. ನನ್ಗೆ ನನ್ಗೆ ಖುಷಿ ಆಯಿತು. ಅಂದರೆ ನೋಡಿ, ಆ ಹುಡುಗಿಗೆ ಕನ್ನಡದ ಬಗ್ಗೆ ಎಷ್ಟು ಒಲವಿದೆ, ಕರ್ನಾಟಕ ನನ್ನ ರಕ್ತ ಕರ್ನಾಟಕದ್ದು ಅನ್ನೋ ಮಟ್ಟಿಗೆ ಆ ಹೆಮ್ಮೆ ಇದೆಯಲ್ಲ, ಅದು ನನಗೆ ತುಂಬ ಖುಷಿ ಆಯಿತು. ರಕ್ಷಿತಾ ಮಾತ್ರ ಎಲ್ಲೂ ಕೂಡ ನಾನು ಯುವರಾಣಿ ಆಯಿತಾ, ನಾವು ಜಂಟಿಗಳ ಮೇಲೆ ದಬ್ಬಾಳಿಕೆ ಮಾಡಬೇಕು ಅದಿಲ್ಲ. ಎಲ್ಲರೊಟ್ಟಿಗೆ ಅವರು ಅವರಿಗೆ ನಾವು ಏನಾದರೂ ವರ್ಕ್ ಕೊಡಬೇಕು, ಅವ್ರನ್ನ ಆಯಿತಾ ಕಷ್ಟದ ವರ್ಕ್ ಕೊಟ್ಟು ಏನಾದ್ರು ಎಂಟರ್ಟೈನ್ಮೆಂಟ್ ಮಾಡ್ಸೋಣ, ಅದು ಬಿಟ್ಟು ಅವರಲ್ಲಿ ದಬ್ಬಾಳಿಕೆ ಮಾಡಬಾರ್ದು ಅನ್ನೋದು ಆ ರಕ್ಷಿತ ಚಿಕ್ಕ ಹುಡುಗಿ, ಅಶ್ವಿನಿ ಗೌಡ ಅವ್ರಿಗಿಂತ ಯಾ ಚಿಕ್ಕ ಹುಡುಗಿಗೆ ಗೊತ್ತಾಗುತ್ತೆ, ಅದು ಅಶ್ವಿನಿ ಗೌಡಗೆ ಜಾನ್ವಿಗೆ ಗೊತ್ತಾಗಿಲ್ಲ. ಅದನ್ನು ಧ್ರುವಂತ್ ಅವ್ರು ಕರೆಕ್ಟಾಗಿ ಹೇಳ್ತಾರೆ, ನೀವು ಏನೆಲ್ಲ ಮಾಡ್ತಿದ್ದೀರಾ, ಇದು ತಪ್ಪು, ಇದು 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 ಜಗಳ ಅಲ್ಲ, ಇದು ಇದು ಗೇಮ್, ಇದು ಗೇಮನ್ನ ಗೇಮ್ ಥರ ಆಡಿ, ಇದನ್ನು ಯಾಕೆ ಈ ಥರ ಎಲ್ಲ ಮಾಡ್ತೀರಾ, ಈ ಥರ ಮಾಡಬೇಡಿ ಅಂತ ಧ್ರುವಂತ್ ಅವ್ರು ಹೇಳಿದರು. ಆಮೇಲೆ ಧನುಷ್ ಗೌಡ ಅವರು ಕೂಡ ಹೇಳಿದ್ರು ಅಶ್ವಿನಿ ಗೌಡ. ಅವಾಗ ಅಶ್ವಿನಿ ಗೌಡ ಹೇಳ್ತಾರೆ, ರಾತ್ರಿ ನಾವು ಇವ್ರ ಹತ್ರ ಜಗಳ ಆಡತ್ತಿಗೆ ನೀವು ಯಾರು ಬಂದು ನಮಗೆ ಸಪೋರ್ಟ್ ಮಾಡಲಿಲ್ಲ ಅಂತ. ಅಲ್ಲಿ ನ್ಯಾಯ ಇದ್ದಿದ್ರೆ ಖಂಡಿತವಾಗ್ಲೂ ಬಂದು ಸಪೋರ್ಟ್ ಮಾಡಿರೋರು, ಅಲ್ಲಿ ನ್ಯಾಯನೇ ಇಲ್ಲ ಅಂದ್ರೆ ಹೆಂಗೆ ಸಪೋರ್ಟ್ ಮಾಡ್ತಾರೆ?
ಒಟ್ಟಾರೆಯಾಗಿ ನಿನ್ನೆ ಎಪಿಸೋಡ್ ಪೂರ್ತಿ ಅಶ್ವಿನಿ ಗೌಡ ಜಾನ್ವಿ ಕೂಗಾಡಿದ್ದು, ಅವ್ರು ಬಳಸಿದ ವರ್ಡುಗಳು ಅದನ್ನೆಲ್ಲ ನೋಡಿದಾಗ ನನಗೆ ಒಂಥರ ಅನ್ನಿಸ್ತು, ಇವ್ರು ಏನು ಇದೇನು ಬಿಗ್ ಬಾಸ್ ಮನೆ ಅಂತ ತಿಳ್ಕೊಂಡಿದ್ದಾರೋ, ಇವ್ರ ಮನೆ ಅಂತ ತಿಳ್ಕೊಂಡಿದ್ದಾರೋ? ಹ್ಮ್ ಒಂದು ತಿಳ್ಕೊಳ್ಳಿ, ಇವರು ಒಂಟಿಯಾಗಿರೋರು, ಇವರು ಮನೆಯಿಂದ ಹೊರಗಡೆ ಎಲಿಮಿನೇಟ್ ಆಗಿ ಹೋಗ್ತಾರೆ ಅಂದ್ರೆ ಒಬ್ರು ಹೋಗ್ತಾರೆ. ಜಂಟಿಗಳ್ದಂಗಲ್ಲ, ಇಬ್ಬಿಬ್ರು ಹೋಗ್ಬೇಕು ಅವರು. ಯಾರೇ ತಪ್ಪು ಮಾಡ್ಲಿ ಮಾಡದೇ ಇರಲಿ, ನಾಮಿನೇಷನಿಗೆ ಇಬ್ರು ಬಂದ್ರು ಅಂದ್ರೆ ಇಬ್ರು ಸೀದಾ ಮನೆಗೆ ಹೋಗ್ಬೇಕು. ಅವ್ರು ಗೇಮ್ ಆಡ್ಲೇಬೇಕು, ಅವರು ವರ್ಷ should game ಆಡ್ಲೇಬೇಕು, ಅವ್ರು ಆಡ್ತಿದ್ದಾರೆ. ಅದಲ್ದೇನೆ ಸುಧೀರ್ ಆಯ್ತಾ, ಕಾಕ್ರೋಚ್ ಸುಧೀರ್ ಅವ್ರ ಬಗ್ಗೆ ನಿಮ್ಗೆ ಒಂದು ಹೇಳ್ತೀನಿ. ಪಕ್ಕಾ ಗುಳ್ಳೇನರಿ ಪ್ರಾಡಕ್ಟ್ ಯಾರು ಅಂದ್ರೆ ಅದು ನಮ್ಮ ಕಾಕ್ರೋಚ್ ಸುಧೀರ್ ಅವರು. ಕಾಕ್ರೋಚ್ ಸುಧಿ ಬಂದ್ಬಿಟ್ಟು ಎಲ್ಲೆಲ್ಲಿ ಹಚ್ಬೇಕು ಬೆಂಕಿನ ಸೂಪರಾಗಿ ಬೆಂಕಿ ಹಚ್ಚುತ್ತಾರೆ ಆಯ್ತಾ. ಅದಕ್ಕೆ ಒಂದೇ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಪಾಪ ರಕ್ಷಿತಾ ಅಡುಗೆ ಮನೆಯಲ್ಲಿ ಸ್ವಲ್ಪ ಪಾತ್ರೆ ಇರುತ್ತೆ, ಕ್ಲೀನ್ ಮಾಡ್ತಾ ಇರುತ್ತೆ ಹುಡುಗಿ, ಅಂದರೆ ಕಿಚನ್ ಬೆಳಗ್ಗೆ ನೀಟಾಗಿರ್ಲಿ ಅಂತ. ಅಲ್ಲಿ ಸುಧೀರ್ ಹೇಳ್ತಾರೆ, ನೀವು ಹಿಂಗೆಲ್ಲ ತೊಳಿಬೇಡಿ, ನೀವು ತೊಳೆಯಂಗಿಲ್ಲ, ಒಂಟಿ ಜಂಟಿ ಅವ್ರು ತೊಳಿಬೇಕು ಅಂತ. ಅವಾಗ ಆ ಹುಡುಗಿ ಹೇಳುತ್ತೆ ನೋಡಿ, ಅದಕ್ಕೆ ಎಷ್ಟು ಮೆಚುರಿಟಿ ಇದೆ ಅಂತ ರಕ್ಷಿತನಿಗೆ. ಇದೆಂತ ಕೆಲಸ ಇದು, ಇದು ಚಿಕ್ಕ ಕೆಲಸ, ಇದನ್ನ ಮಾಡಿಸಿ ಏನಾಗಬೇಕಾಗಿದೆ, ಇದನ್ನ ನಾನು ತೊಳಿತೀನಿ, ನಾನು ಅವ್ರಿಗೆ ಒಂದು ದೊಡ್ಡ ಟಾಸ್ಕ್ ಕೊಡ್ತೀನಿ, ನಾನು ಅವ್ರಿಗೆ ದೊಡ್ಡದಾಗಿ ಏನಾದರೂ ಕೊಡ್ತೀನಿ ಅಂತ. ಅದನ್ನ ಹುಡುಗಿ ತುಂಬ ಒಳ್ಳೆ ರೀತಿಯಲ್ಲಿ ಹೇಳಿದ್ರೆ, ಬೆಡ್ರೂಮಲ್ಲಿ ಬಂದ್ಬಿಟ್ಟು ಅಶ್ವಿನಿ ಗೌಡನ ಹತ್ರ ಆಯ್ತಾ, ಈ ಕಾಕ್ರೋಚ್ ಸುಧಿ ನಾನು ನಾನೇ ತೊಳಿತೀನಿ, ನಾನು ಅವ್ರಿಗೆ ಬೇರೆ ಕೊಡ್ತೀನಿ, ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ಲು ಅಂತ ರಕ್ಷಿತ್ ಸಾರಿ ರಕ್ಷಿತಾ ಹಾಗೆ ಹೇಳಿದ್ಲು ಅಂತೇಳಿ ಅಶ್ವಿನಿ ಗೌಡನ ಹತ್ರ ಹೇಳ್ತಾ ಇದ್ದಾರೆ. ನನಗನ್ಸೋ ಪ್ರಕಾರವಾಗಿ ಕಾಕ್ರೋಚ್ ಸುಧಿ ಆಯ್ತಾ ಪಕ್ಕಾ ಆಯ್ತಾ ಡಬಲ್ ಗೇಮರು, ಗೇಮರು ಅನ್ನೋದಕ್ಕಿಂತ ಡಬಲ್ ಗೇಮರು, ಎರಡು ಕಡೆನೂ ಬ್ಯಾಲೆನ್ಸ್ ಮಾಡಕ್ ನೋಡ್ತಾ ಇದ್ದಾರೆ. ಒಂದಿನ ತಗ್ಲಾಕೊಂತಾರೆ, ಒಂದಿನ ತಗ್ಲಾಕೊಂಡಾಗ ಕಾಕ್ರೋಚ್ ಸುಧಿ ನಿಜವಾಗ್ಲೂ ಕೂಡ ನಿಮ್ಗೆ ಒಂದು ಲೆಕ್ಕಕ್ಕೆ ನಿಮ್ಗಿದೆ, ಒಂದ್ ಕಡೆಗೆ ಒಂದಲ್ಲ ಒಂದಿನ ಸಿಗಾಕೊಂತಾರೆ, ತುಂಬಾ ಪಿನ್ ಇಡ್ತಾರೆ ಆ ಕಡೆಯಿಂದ ಈ ಕಡೆಗೆ. ನಾನು ನೋಡ್ತಾ ಇದ್ದೀನಿ. ಓಕೆ, ಇದೆಲ್ಲ ಆದ್ಮೇಲೆ ಗಿಲ್ಲಿ ನಟ ಒಂದು ಮಾತು ಹೇಳ್ತಾರೆ, ಏನ್ ಗೊತ್ತಾ, ಇವರು ಏನೋ ಮಾಡ್ತೀನಿ ಅಂತ ಮಾ ಹೋಗಿ ಆಯ್ತಾ ಇವರೇ ಎಲ್ಲ ಮೈ ಮೇಲೆ ಎಳ್ಕೊಳ್ತಾ ಇದ್ದಾರೆ, ಮತ್ತು ನಮ್ಮನ್ನು ಬ್ಲೇಮ್ ಮಾಡ್ತಾರೆ. ನಮ್ಮ ಪಾಡಿಗೆ ನಾವು ಎಂಟರ್ಟೈನ್ಮೆಂಟ್ ಮಾಡ್ತಿದೀವಿ, ಗೇಮ್ ಮಾಡ್ತಿದೀವಿ. ಗೇಮು ಅಂದ್ರೇನೆ ಹೆಂಗೆ, ನಾವೇನು ತಪ್ಪೇ ಮಾಡ್ದಂಗಿದ್ರೆ ಅದು ಗೇಮ್ ಹೆಂಗಾಗುತ್ತೆ? ಹೌದ್ ತಾನೆ? ಗಿಲ್ಲಿ ನಟ ಹೇಳೋದು ನಿಜ ತಾನೆ? ಅವ್ರು ಏನು ತಪ್ಪೇ ಮಾಡಲಿಲ್ಲ ಅಂದರೆ ಗೇಮ್, ಈ ಒಂಟಿ ಜಂಟಿಗೆ ಏನು ಪ್ರಯೋಜನ? ಗೇಮ್ ಹೆಂಗೆ ನಡೆಯುತ್ತೆ? ಈಗ ಅವ್ರು ತಪ್ಪು ಮಾಡಬೇಕು, ಜಂಟಿ ಆಗಿರೋರು ಒಂಟಿ ಆಗಿರೋರು ಅದನ್ನ ಸರಿ ತಿದ್ದಬೇಕು, ಅದೇ ಗೇಮ್ ತಾನೆ. ಅದನ್ನ ಕರೆಕ್ಟಾಗಿ ಅವ್ನು ಅರ್ಥ ಮಾಡ್ಕೊಂಡಿದ್ದಾನೆ ಗಿಲ್ಲಿ ನಟ, ನಿಜವಾಗ್ಲೂ ಸೂಪರ್. ಇಲ್ಲಿ ನೋಡಿ, ನಮ್ಮ ಮಾಳು ಅವರು ಮಾಳು ಅವರು ಅಷ್ಟೆಲ್ಲ ಮಾತನಾಡ್ತಾರೆ, ಮಾ ಇಷ್ಟು ದಿನ ಎಲ್ಲೋಗಿತ್ತು ವಾಯ್ಸು ಹಾಗೆ ಹೀಗೆ ಅಂತ ಹೇಳ್ತಾರಲ್ವ ಅಶ್ವಿನಿ ಗೌಡ. ಮಾಳು ಅವರು ಇದನ್ನ ಫಸ್ಟ್ ವೀಕಲ್ಲೇ ಹೇಳಿದ್ರು, ಉತ್ತರ ಕನ್ನಡದ ಹುಡುಗ ಮಾಳು ಆಯ್ತಾ, ಮಾಳು ಫಸ್ಟೇ ಹೇಳಿದ್ರು ಫಸ್ಟ್ ವೀಕಲ್ಲೇ. ನಾವು ನೋಡೋ ತನಕ ನೋಡ್ತೀವಿ, ನಮ್ಗೆ ತಲೆ ಕೆಟ್ಟರೆ ಕನ್ಸಲ್ಲೂ ಆಯ್ತಾ ನಮ್ಮ ಬಗ್ಗೆ ಯೋಚನೆ ಮಾಡ್ಬೇಕು, ಆ ರೀತಿ ಮಾಡಿಬಿಟ್ಬಿಡ್ತೀನಿ ಅಂತೇಳಿ ಮಾಳು ಅವರು ಇದನ್ನ ಹೇಳಿದ್ರು. ನಾನು ನಿಜವಾಗ್ಲೂ ಹೆಂಗೆ ಗೊತ್ತಾ, ಮಾಳು ಟಫೆಸ್ಟ್ ಕಂಟೆಸ್ಟೆಂಟ್ ಆಗ್ತಾನೆ, ಟಫೆಸ್ಟ್ ಕಂಟೆಸ್ಟೆಂಟ್ ಆಗ್ತಾನೆ. ಯಾಕೆಂದ್ರೆ ಮಾಳುಗೆ ಒಳಗಡೆ ಇದೆ, ಮಾತನಾಡಬೇಕು, ಆರ್ಗ್ಯೂ ಮಾಡಬೇಕು, ಇವ್ರನ್ನೆಲ್ಲ ನಾನು ಇಂಥವ್ರು ತುಂಬ ಜನ ನೋಡಿದ್ದೀನಿ, ಎಲ್ಲ ಇದೆ ಮಾಳುಗೆ ಒಳಗಡೆ. ಬಟ್ ಮಾಳು ತುಂಬ ಆಯ್ತಾ ನಿಧಾನವಾಗಿ ಸ್ಟೆಪ್ ಅಂಡ್ ಸ್ಟೆಪ್ಪು ಅವರು ಅವರ ಗೇಮ್ ರೇಷನ್ನ ಮೇಲೆ ಏರಿಸ್ಕೊಂತ ಇದ್ದಾರೆ. ನಿಜವಾಗ್ಲೂ ಕೂಡ ಮಾಳು ಸೂಪರ್ ಕಂಟೆಸ್ಟೆಂಟ್ ಆಗ್ತಾರೆ, ವೆಯ್ಟ್ ಮಾಡಿ. ಒಟ್ಟು ನಾನು ಹೇಳ್ತೀನಲ್ಲ, ಸ್ಪಂದನ ಸೋಮಣ್ಣ ಮಾಳು ಜೋಡಿ ಇದೆಯಲ್ಲ, ಅದನ್ನ ಯಾರ್ಯಾರೆಲ್ಲ ಈಸಿಯಾಗಿ ತಗೊಂಡಿದ್ದೀರಾ, ಒಂದು ಸ್ಟೆಪ್ ಮೇಲೆ ಹೋಗ್ತಾರೆ ನೋಡಿ, ಒಂದು ಸ್ಟೆಪ್ ಮೇಲೆ ಗೇಮ್ ಆಡ್ತಾರೆ ಅವರು. ಅವರು ಅಷ್ಟೇ, ಅಭಿಷೇಕ್ ಅಭಿಷೇಕ್ ಅಶ್ವಿನಿ ಅವರು ಅಷ್ಟೇ ಒಂದು ಸ್ಟೆಪ್ ಮೇಲೆ ಹೋಗ್ತಾರೆ ಆಯ್ತಾ. ಅವರೆಲ್ಲ ಏನ್ ಗೊತ್ತಾ, ಸುದೀಪ್ ಸರ್ ಅವ್ರು ಏನು ವಾರದ ಕತೆ ಕಿಚ್ಚನ ಜೊತೆಲಿ ಹೇಳಿದ್ರಲ್ವಾ, ಅದೆಲ್ಲರ ತಲೆಗೆ ಹೋಗಿದೆ. ಓಕೆ ಗುರು, ನಾವ್ ಹಿಂಗಿದ್ರೆ ಆಗಲ್ಲ, ನಾವು ನಮ್ ಗೇಮ್ ಆಡ್ಬೇಕು, ನಮ್ ಗೇಮ್ ಆಡ್ಲಿಲ್ಲ ಅಂದ್ರೆ ಇವರು ನಮ್ಮನ್ನ ಉಳ್ಸಲ್ಲ, ನಮ್ಮನ್ನ ಬಿಗ್ ಬಾಸ್ ಮನೆಯಿಂದ ಕಿತ್ ಬಿಸಾಕ್ತಾ ಇರ್ತಾರೆ, ನಮ್ ಗೇಮ್ ನಾವು ಆಡ್ಬೇಕು ಅಂತ. ಸರಿನಾ? ನೋಡಿ, ನನಗೆ ಬೆಣ್ಣೆಲಿ ಕೂದಲು ತೆಗ್ದಂಗೆ ಹೇಳಕ್ ಬರಲ್ಲ, ಸರಿನಾ? ಯಾರೋ ಒಬ್ರು ಕಮೆಂಟ್ ಮಾಡಿದ್ರು ಆಯ್ತಾ, ನೀವು ಟಾರ್ಗೆಟ್ ಮಾಡ್ತಿದ್ದೀರಾ ಅಶ್ವಿನಿ ಗೌಡ ಅವ್ರನ್ನ ಅಂತ. ಗುರು, ನನಗೆ ಅಶ್ವಿನಿ ಗೌಡನ್ನ ಟಾರ್ಗೆಟ್ ಮಾಡಿ ನನಗೆ ಏನಾಗಬೇಕಾಗಿದೆ? ಅಶ್ವಿನಿ ಗೌಡನ್ನ ಟಾರ್ಗೆಟ್ ಮಾಡಿದ್ರೆ ನನಗೆ ಏನಾದರೂ ಸಿಗುತ್ತಾ? ಏನೂ ಸಿಗಲ್ಲ. ನಾನು ಟಾರ್ಗೆಟ್ ಗಿರ್ಗೆಟ್ ಏನಲ್ಲ, ಬಳಸುವ ಪದ ಕರೆಕ್ಟಾಗಿರಬೇಕು. ಬಿಗ್ ಬಾಸ್ ಮನೆ ಅನ್ನೋದು ಒಂದು ವರ್ಲ್ಡ್ ಶೋ, ಒಂದು ಬಿಗ್ ಬಾಸ್ ಅನ್ನೋದು ಇಡೀ ಎಂಟು ಕೋಟಿ ಕನ್ನಡಿಗರು ನೋಡುವಂಥ ಶೋ. ಅಲ್ಲಿ ಬಳಸುವಂತಹ ಪದಗಳು ಕರೆಕ್ಟಾಗಿರ್ಬೇಕು ಆಯ್ತಾ, ಮಾತನಾಡೋ ಪದಗಳು. ಅಶ್ವಿನಿ ಗೌಡ ಅವರು ಓಕೆ ರಾಜ ಮಾತೆ ರಾಜ ಮಾತೆ ತರ ನಡ್ಕೋಬೇಕು. ಅದು ಬಿಟ್ಟು ಬರೀ ಕೂಗಾಡಿ ಅರ್ಚಾಡಿ ಒಂಥರ ಜಂಟಿಗಳನ್ನ ಇವ್ರ ಮನೆ ಕೆಲ್ಸಕ್ಕೆ ಬಂದಿರೋರ್ ತರ ಮಾಡಿದ್ರೆ ಅದು ತಪ್ಪು ತಾನೇ. ಯಾರನ್ನು ಟಾರ್ಗೆಟ್ ಮಾಡುವ ವ್ಯಕ್ತಿತ್ವ ನಂದಲ್ಲ. ಅವತ್ತೇನ್ ನಡೆಯುತ್ತೆ ಎಪಿಸೋಡಲ್ಲಿ ಅದನ್ನ ಹೇಳೇ ಹೇಳ್ತೀನಿ, ಅದು ಯಾರು ತಪ್ಪು ಮಾಡಿದ್ರು ಹೇಳೇ ಹೇಳ್ತೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಮಂಡೇ ಎಪಿಸೋಡಿನ ರಿವ್ಯೂ ಇದು. ಈ ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.